ನಮಸ್ಕಾರ, ನಾವು ಎಲ್ಲಮ್ಮ ಗುಡ್ದಾಗ ಅದೀವಿ. ನಮ್ಮ ರೂಮ್ ತೋರಿಸ್ತೇನೆ ನೋಡ್ರಿ. ಇದು ಹಾಲ್. ಇದು ರಿಟರ್ನ್ ಅಂತ ಬ್ಯಾಗ್ನ. ಇಲ್ಲಿ ಬಾತ್ರೂಮ್ ಐತ್ರಿ ನೋಡ್ರಿ. ಮತ್ತೆ ಕಿಟಕಿ ಅದ ನೋಡ್ರಿ. ಇಷ್ಟರಿ ನಾವಿರೋದ್ ರೂಮು. ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃತಿಕಾ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿರೀಕ್ಷ. ನಮ್ಮ ಮಮ್ಮಿಯವ್ರು ಅಡಿಗೆ ಮಾಡಕತ್ತಾರ. ನಾವು ಎಲ್ಲಮ್ಮ ಗುಡ್ದಾಗ ಅದೇವು.
ಮಾಡ್ತವ. ಏನಾಕತ್ತಿ ಅದಕ್ಕೆ?
ಇದು ಗುರಳ್ ಪುಡಿ, ಶೇಂಗಾ ಪುಡಿಯನ್ನು ಹಾಕಿದ್ದೇನೆ.
ಅರ್ಶಿನ ಪುಡಿ.
ಅರಿಶಿನ ಪುಡಿ,
ತುಂಬ್ತೀರ ಉತ್ತೀರ?
ರುಚಿಗೆ ತಕ್ಕಷ್ಟು ಉಪ್ಪು
ಅಲ್ಲ, ನೀವೇ
ಹಾಕಿ ಎಲ್ಲ ಮಿಕ್ಸ್ ಮಾಡಿ.
ಬದ್ನಿಕಾಯಿ ಪಲ್ಯ.
ಇಲ್ಲಿ ಬದನೆಕಾಯಿ ಪಲ್ಯಕ್ಕೆ ಫ್ರೈ ಮಾಡ್ತಾ ಇದ್ದೀನಿ. ಹೀಗೆ ಚಟ್ನಿ
ಹಿಟ್ಟಲ್ಲಿ
ನೋಡಿ, ಯಲ್ಲಮ್ಮನ ಗುಡ್ಡದಲ್ಲಿ ನಾವು ಇವತ್ತು ಸಂಡಿಗೆಯನ್ನು ತೋರಿಸ್ತಾ ಇದ್ದೀವಿ.
ನೀರು ಕೊಡತ್ತೀನಿ. ನೀರು ಕೊಡೇವಾ.
ನಿನ್ ಹಿಂದ ಅದಾವ.
ಅಂತೆ.
ನೋಡಿ ಫ್ರೆಂಡ್ಸ್, ಉಳ್ಳೆಯನ್ನು ಮಾಡಲು ಒಳ್ಳೆ ಎಣ್ಣೆಯನ್ನು ಹಾಕುತ್ತಿದ್ದೇನೆ. ಇದು ಹುಣಸೆ ರಸ ಫ್ರೆಂಡ್ಸ್.
ಹೇಳಿ.
ಜಗ್ ಕೊಟ್ಟು ಹಿಂಡಿದ್ರೆ ತಿನ್ನೋದಾಗೋದಿಲ್ಲ ಇದನ್ನ. ಸ್ವಲ್ಪ ರುಚಿಗೆ ತಕ್ಕಷ್ಟು ಹಿಂಡೋಣ. ಹಾ, ಬನ್ನಿ. ಸಾಕ್ಬೇ, ಜಗ್ಗ ಮಂದಾಗೈತೆ ಅದೇ ಹಿಂಡ್ರಾಗ ತಿನ್ನಂಗ ಆಯ್ತು. ನಮ್ಮ ಮಮ್ಮಿ ಒಬ್ರು ಸುಮ್ಮನೆ ಇರೋದಿಲ್ಲ. ನೋಡಿ ಫ್ರೆಂಡ್ಸ್, ಬೆಲ್ಲ.
ಸಾರಿಗೆ ಹಾಕಿ ಉಳಿದಿದ್ದು ಸಾರಿಗೆ ಕೌಂಟಿನ ಹಾಕಿ.
ಸಾಕಲ್ಲ ಇಷ್ಟು ಸಾಕು.
ಆ ದೊಡ್ಡ ತಾಟ್ ಕೊಡ್ತೀನಿ.
ಹಾ, ಕೊಟ್ಟೆ ಕೊಟ್ಟೆ. ಅದು ಅಕ್ಕಿ ಪಾಯಸ. ದೇವರ ನೈವೇದ್ಯಕ್ಕೆ ಬೇಕೇ ಬೇಕು, ಅವಶ್ಯವಾಗಿ ಬೇಕು.
ನಾವು ಪಡ್ಲಿಗಿ ತುಂಬ್ಸಾಕ ಅಡ್ಗೆ ಮಾಡಕತ್ತೇವ್ರಿ. ನಾವು ಕಡುಬು, ಅಕ್ಕಿ ಹುಗ್ಗಿ, ಅನ್ನ ಸಾರು, ರೊಟ್ಟಿ ಪಲ್ಯ, ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಹೀಗೆ ವಿವಿಧ ಥರ ಅಡುಗೆ ಮಾಡಿದೆವ್ರಿ. ಎಲ್ಲರೂ ಸೇರಿ ಮಾಡಿದೆವು. ಅಡ್ಗೆ ಮಾಡೋದ್ರಾಗ ಟೈಮ್ ಆತ್ರಿ. ಮಾಡಿದ್ದ ಅಡ್ಗೆ ಎಲ್ಲ ಸೈಡಿಗೆ ಇಟ್ಟು ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತೇವ್ರಿ.
ರೆಡಿ ಆಗಿ ದೇವಸ್ಥಾನಕ್ಕೆ ಹೋಗ್ತಾವ್ರಿ ಫ್ರೆಂಡ್ಸ್. ಇಷ್ಟ ನೋಡ್ರಿ.
ತಡಿ ಆಗ್ತದೆ.
ದೇವಸ್ಥಾನದಲ್ಲಿ ದೇವರ ದರ್ಶನ ತುಂಬ ಚೆನ್ನಾಗಿ ಆಯಿತು. ದೇವರ ದರ್ಶನ ಮುಗಿಸಿಕೊಂಡು ನಾವು ಮತ್ತು ನನ್ನ ಕುಟುಂಬದವರು ಇಲ್ಲಿ ಸ್ವಲ್ಪ ಹೊತ್ತು ಕೂತೆವು. ಆಮೇಲೆ ನಾವು ರೂಮ್ ಕಡೆ ಹೊರಟೆವು. ನಮ್ಮ ಅತ್ತೆ, ಇವರು ನಮ್ಮ ಅಣ್ಣ, ಇವರು ನಮ್ಮ ಯಜಮಾನ್ರು, ಇವನು ನನ್ನ ತಮ್ಮ, ಇದು ನನ್ನ ತಂಗಿ, ನನ್ನ ಮಗಳು, ನನ್ನ ತಂಗಿ ಮಗಳು. ಒಂದು ಸೆಲ್ಫಿ ತಗೊಂಡಿವಿ. ಇಲ್ಲಿ ಫುಲ್ ನನ್ನ ಫ್ಯಾಮ್ಲಿ ಇದೆ. ಎಲ್ಲರೂ ಸೇರಿ ಫ್ಯಾಮ್ಲಿ ಗ್ರೂಪ್ ಫೋಟೋ ತೆಗೆದುಕೊಂಡು ಮತ್ತೆ ನಾವು ಹೊರಟಿದ್ದು ರೂಮ್ ಕಡೆ. ಇಲ್ಲಿ ನಾವು ಹಣ್ಣು ಕಾಯಿ ತೆಗೆದುಕೊಂಡು ರೂಮ್ ಕಡೆ ಹೋದೆವು. ಅಲ್ಲಿ ಪಡ್ಲಿಗೆ ತುಂಬಿಸಲು ಎಲ್ಲ ತಯಾರಿ ಮಾಡಿದೆವು. ನಂತರ ಜೋಗತಿ ಅಮ್ಮನವರು ಕರೆದುಕೊಂಡು ಬಂದೆವು. ಜೋಗತಿ ಅಮ್ಮನವರು ಬಂದ ಮೇಲೆ ಎಲ್ಲರೂ ಸೇರಿ ಪಡ್ಲಿಗೆ ಪೂಜೆ ಮಾಡಿದೆವು.
ಹಣ್ಣು ಕಾಯಿ ಏರ್ಸವರೆಷ್ಟು,
ಇಲ್ಲಿ ಅಣ್ಣನ ಕೈಯಾಗ
ಹಚ್ಚವರೆಷ್ಟು, ಎಷ್ಟಂತೇಳಲಿ ಎಲ್ಲಮ್ಮನ ಐಶ್ವರ್ಯ. ಮಂಗಳಾರತಿ ಬೆಳಗಿರಿ ನನ್ನ ಬಳ್ಳಾರಿ ಕೇಸರಿ ಎಲ್ಲಮ್ಮಗ. ಮಂಗಳಾರತಿ ಬೆಳಗಿರಿ ನನ್ನ ಬಳ್ಳಾರಿ ಕೇಸರಿ ಎಲ್ಲಮ್ಮಗ. ಉದ ಉದ ಅನ್ನುತ್ತ ಇದವನ ಮಾತ ನಡಪತಿಲಿಂದ ಬಂಡರ ಚೆಲ್ಲಿ ತಾಯಿ ಮಕ್ಕಳ ಕರಸಿದಳಲ್ಲಿ, ಕರಸಿ ಮೂರ್ಮಾತು ಹೇಳಿದಳಲ್ಲಿ. ಎಷ್ಟಂತೇಳಲಿ ಎಲ್ಲಮ್ಮನ ಐಶ್ವರ್ಯ. ಮಂಗಳಾರತಿ ಬೆಳಗಿರಿ ನನ್ನ ಬಳ್ಳಾರಿ ಕೇಸರಿ ಎಲ್ಲಮ್ಮಗ. ಮಂಗಳಾರತಿ ಬೆಳಗಿರಿ ನನ್ನ ಬಳ್ಳಾರಿ ಕೇಸರಿ ಎಲ್ಲಮ್ಮಗ. ಕೈಯಗ ಚೂರಿ ಹಿಡಿದಳ ಜಾರಿ, ಹೊತ್ತ ಮುಳುಗಿದಂತ ಹೊಂಟಳ ಹರಿಹರಿ. ಎಷ್ಟಂತೇಳಲಿ ಎಲ್ಲಮ್ಮನ ಐಶ್ವರ್ಯ. ಮಂಗಳಾರತಿ ಬೆಳಗಿರಿ ನನ್ನ ಬಳ್ಳಾರಿ ಕೇಸರಿ ಎಲ್ಲಮ್ಮಗ. ಮಂಗಳಾರತಿ ಬೆಳಗಿರಿ ನನ್ನ ಬಳ್ಳಾರಿ ಕೇಸರಿ ಎಲ್ಲಮ್ಮಗ. ಎಕ್ಕಯ್ಯ ಜೋಗ ಎಕ್ಕಯ್ಯ ಜೋಪ ಎಕ್ಕಯ್ಯ ಜೋ ಎಲ್ಲಮ್ಮ ನಿನ್ನ ಹಾಲು ಕುದ, ಪರಶುರಾಮ ನಿನ್ನ ಹಾಲು ಕುದ, ಎನ್ವಡ್ ತಾಯಿ ನಿನ್ನ ಹಾಲು ಕುದ, ಮಲ್ಲಿಕಾರ್ಜುನ ನಿನ್ನ ಹಾಲು ಕುದ, ಎಕ್ಕೈ ಜವಯ್ಯ ನಿನ್ನ ಹಾಲು ಕುದ, ತಾಯಿ ಮಹಾಲಕ್ಷ್ಮಿ ನಿನ್ನ ಹಾಲು ಕುದ, ಮೆಲುಪು ಕರೆವ ನಿನ್ನ ಹಾಲು ಕುದ, ಬಾಗಲ್ ಬಸಪ್ಪ ನಿನ್ನ ಹಾಲು ಕುದ, ಮುನೇಶ್ವರ ನಿನ್ನ ಹಾಲು ಕುದ, ಜಗುಳ ಸತ್ಯವ್ವ ನಿನ್ನ ಹಾಲು ಕುದ, ಮನಿ ಲಕ್ಷ್ಮಿ ನಿನ್ನ ಹಾಲು ಕುದ, ಮಂಗಳ ಭವಾನಿ ನಿನ್ನ ಹಾಲು ಕುದ, ತುಳಸಾ ಭವಾನಿ ನಿನ್ನ ಹಾಲು ಕುದ, ಮಲ್ಲಾಪುರ ಮಹಾಲಕ್ಷ್ಮಿ ನಿನ್ನ ಹಾಲು ಕುದ, ಆದಿಶಕ್ತಿ ನಿನ್ನ ಹಾಲು ಕುದ, ಮಂಗಳಾರ ಮಾರಿಕಾರ್ತಿ ನಿನ್ನ ಹಾಲು ಕುದ.
ಪಡ್ಲಿಗೆ ಪೂಜೆ ಮುಗಿಸಿಕೊಂಡು ಎಲ್ಲರೂ ಸೇರಿ ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆವು. ಅದಂತರ ನಾವು ಎಲ್ಲರೂ ಸೇರಿ ಜಾತ್ರೆಗೆ ಹೊರಟೆವು.
ಕೇವಲ 100 ರೂಪಾಯಿ ರೀ. ಎತ್ತು ಮಣಿ ಕೇವಲ 100 ರೂಪಾಯಿ ರೀ. ದೊಡ್ಡ ಸಾಂಬಾರ್ ಚಮಚ ಕೇವಲ 100 ರೂಪಾಯಿ ರೀ. ಕೇವಲ 100 ರೂಪಾಯಿ ರೀ. ಹಪ್ಪಳ, ಸಾಂಡ್ಗಿ, ಕರಿಯುವ ಮಣಿ ಕೇವಲ 100 ರೂಪಾಯಿ ರೀ. ಚಹಾ ಬೋಗಾಣಿ ರೀ ಕೇವಲ 100 ರೂಪಾಯಿ ರೀ. ಗಲ್ಲೆ ಡಬ್ಬಿ ಕೇವಲ 100 ರೂಪಾಯಿ ರೀ. 1 ಲೀಟರ್ ಹಾಲಿನ ಕ್ಯಾನಿಗೆ ಕೇವಲ 2ಕ್ಕ 100 ರೂಪಾಯಿ ರೀ. ಚಾ ಚಾನ್ಸುವ ಕ್ಯಾನ್ಗಿರಿ ಕೇವಲ 2ಕ್ಕ 100 ರೂಪಾಯಿ ರೀ. ಚಾಕು ಕೇವಲ 100 ರೂಪಾಯಿಗೆ 2 ರೀ. ಸಣ್ಣ ಡಬ್ರಿ ಕೇವಲ 100 ರೂಪಾಯಿಗೆ 2 ರೀ. ಚಮಚ ರೀ ಕೇವಲ 100 ರೂಪಾಯಿಗೆ 2 ರೀ. ಚಹಾ ಚಾಣಿಸುವ ಕ್ಯಾನ್ಗಿರಿ.
ನಡ್ರಿ.
ಅಲ್ವಾ?
ಇಲ್ಲಿ ಎಲ್ಲರೂ ಸೇರಿ ಬಳೆ ಇಡಿಸಿಕೊಂಡೆವು. ನಂತರ ನನ್ನ ಮಗಳು ನನ್ನ ಕೈ ತುಂಬ ಬಳೆ ಇಡ್ರಿ ಅಂದು ಹಸಿರು ಬಳೆ ಇಡಿಸಿಕೊಂಡ್ಳು. ಅವಳಿಗೆ ಕೈ ತುಂಬ ಬಳೆ ಇಡಿಸಿಕೊಂಡು ನಾವು ಬಂದಿದ್ದೇವೆ ಚುಮ್ಮರಿ ಅಂಗಡಿಗೆ. ಚುಮ್ಮರಿ ಇಲ್ದನೆ ಜಾತ್ರೆ ಹೇಗೆ ಪರಿಪೂರ್ಣವಾಗುತ್ತದೆ? ಅದಕ್ಕೆ ನಾವು ತಗೊಂಡ್ವಿ ಚುಮ್ಮರಿ. ಚುಮ್ಮರಿ, ಬೆಂಡು ವ್ಯತ್ಯಾಸ, ಸೇವ್ ತಗೊಂಡ್ವಿ. ಇಲ್ಲಿ ನನ್ನ ಮಗ ಪಿಯಾನೋ ಕೊಡಿಸು ಅಂದು ಹಠ ಮಾಡಿದ, ಪಿಯಾನೋ ತಗೊಂಡ್ವಿ. ನಂತರ ನಾವು ಬಂದಿದ್ದು ಜೋಕಾಲಿ ಆಡಲಿಕ್ಕೆ. ಜೋಕಾಲಿ ಆಟ ಮುಗಿಸಿಕೊಂಡು ಇಲ್ಲಿ ನನ್ನ ಮಗ ಫನ್ ಆಗಿ ಡ್ಯಾನ್ಸ್ ಮಾಡ್ಲಿಕತ್ತಿದ್ದ. ಅವ್ರ ಆಂಟಿ, ಅವ್ರ ಮಾಮ ಬಿದ್ದು ಬಿದ್ದು ನಕ್ರು.
ನೆಕ್ಸ್ಟ್ ಡೇ ವ್ಲಾಗ್ ನಾಳೆ ಬರ್ತೈತ್ರಿ. ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಬರೋ ಮಟ ಟೇಕ್ ಕೇರ್, ಬಾಯ್ ಬಾಯ್.